ಈ ತಾಂತ್ರಿಕ ಯುಗದಲ್ಲಿ ಹೇಗೆ ಬದುಕಬೇಕು ಎಂಬುದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋ ನಾನು. ಇಲ್ಲಿ ಬಡವರಾಗಿ ಹುಟ್ಟಿದ್ದು ತಪ್ಪಲ್ಲ, ಬಡವರಾಗಿ ಬದುಕೋದು ತಪ್ಪು. ಕೈ ಕಟ್ಟಿ ಕುಳಿತರೆ ಶ್ರೀಮಂತಿಕೆ ಬರೋದಿಲ್ಲ. ಒಂದು ತಲೆ ಹಿಡಿಬೇಕು, ಇನ್ನೊಂದ್ ತಲೆ ಹೊಡಿಬೇಕು. ಬಡವರು ಶ್ರೀಮಂತರು, ಮೇಲು ಕೀಳು, ಜಾತಿ ಮತ, ಇವು ಎಲ್ಲವರ ಪಕ್ಕ ಅನುಭವಿಸಿ ಬಂದಿರೋ ನಾನು. ಹಾಗಾಗಿ ನನಗೊಂದು ಹರಿಕೆಯ ಕುರಿ ಬೇಕಾಗಿತ್ತು. ಆ ಹರಿಕೆಯ ಕುರಿ ಇಂದು ಈ ಮಹೇಂದ್ರನಾದ. This is real life. ಹೌದು, ಈ ಆಳದ ಮುದುಕಿನೇ ಕಾಣಿಸ್ತಾ ಇಲ್ಲ. ಮುದುಕಿ, ಏ ಮುದುಕಿ, ಬಾರ ಹೊರಗೆ. ಏನು ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯ ಒಳಗೆ?
ಅಮ್ಮ, ಕಸ ಗುಡಿಸಿ ಮನೆ ಒಳಸಿ ಪಾತ್ರೆ ಎಲ್ಲ ತೊಳೆದಿದ್ದೀನಿ ತಾಯಿ, ಕೆಲಸ ಎಲ್ಲ ಮಾಡಿದ್ದೀನಮ್ಮ.
ಎಲ್ಲ ಕೆಲ್ಸ ಆಯ್ತಾ? ಬಟ್ಟೆ ಒಂದು ರಾಶಿ ಬಿದ್ದಿದೆ, ಅದನ್ನ ನಿನ್ ಗಂಡ ಬಂದು ತೊಳಿತಾನೇನೆ?
ನೋಡಮ್ಮ, ನನಗೆ ಏನ್ ಬೇಕಾದ್ರೂ ಅನ್ನು, ದೇವ್ರಂತ ನನ್ನ ಗಂಡನಿಗೆ ಮಾತ್ರ ಏನು ಅನ್ಬೇಡ ತಾಯಿ, ಏನು ಅನ್ಬೇಡ. ಯಾಕೋ ತಲೆ ತುಂಬಾ ಸುತ್ತಾ ಇದೆಯಮ್ಮ, ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆದು ಆಮೇಲೆ ಹಿತ್ತಲಲ್ಲಿ ಒಗ್ದು ಹಾಕ್ತೀನಿ.
ಹಿತ್ತಲ್ ಒಗ್ದಾಕ್ತೀಯಾ? ಕರೆಂಟ್ ಬಿಲ್ಲು ನಿನ್ನ ಗಂಡ ಕಟ್ಟಲ್ಲ, ದುಡಿಯೋದು ನನ್ನ ಗಂಡ ಒಬ್ರೇ.
ನಿಜ ಅಮ್ಮ, ನನ್ ಕೂಸು ಒಂದೇ ದುಡಿತೈತಿ, ನಾವಿಬ್ರು ಕುಂತು ತಿಂತೀವಿ. ಆಯ್ತು ತಾಯಿ, ಹೊಟ್ಟೆ ತುಂಬಾ ಹಸಿತಾ ಇದೆ, ಸ್ವಲ್ಪ ಏನಾದ್ರೂ ತಿನ್ನಕ್ ಕೊಡಮ್ಮ. ತಿನ್ಬಿಟ್ಟು ಆಮೇಲೆ ಹಳ್ಳಕ್ಕೆ ಹೋಗಿ ಬಟ್ಟೆ ಹಾಕೊಂಡ್ ಬರ್ತೀನಿ.
ಅನ್ನ ಅನ್ನ ಅಂತ ಸಾಯ್ತೀಯ? ಒಂದ್ ಹೊತ್ತು ತಿನ್ನಿಲ್ಲ ಅಂದ್ರೆ ನೀನ್ ಸತ್ ಹೋಗಂಗಿಲ್ಲ. ಹಳ್ಳಕ್ ಹೋಗಿ ಬಟ್ಟೆ ತೊಳ್ಕೊಂಡು ಬಾ, ಆಮೇಲೆ ನೋಡ್ತೀನಿ ನಿನ್ಗೆ ಅನ್ನ ಕೊಡೋದು.
ಒಂದ್ ತುತ್ತು ಅನ್ನ ಕೊಡಮ್ಮ.
ಏನ್ ಕರ್ಮನ ನಂದು, ಈ ಮನೆ ಬಂದು ಎಲ್ಲ ಕೆಲಸ ನಾನೇ ಮಾಡಿಸ್ಬೇಕಿಲ್ಲ, ನಾನೇ ಮಾಡಿ ಸಾಯ್ಬೇಕು. ಏನಂತ ಇವ್ ಕಟ್ಕೊಂಡ್ ಬಂದಿದ್ದೀನೋ, ಇದು ಏನ್ ಅನುಭವಿಸ್ಬೇಕು, ಎಲ್ಲ ನನ್ನ ಕರ್ಮ. ಅಯ್ಯೋ ರೀ, ಎಷ್ಟು ಬೆವತ್ ಬಿಟ್ಟಿದ್ದೀರಾ? ಕಾರಲ್ಲಿ AC ಹಾಕೊಂಡು ಓಡಾಡಿ ಅಂತ ನಾನು ನಿಮಗೆ ಎಷ್ಟು ಸಲ ಹೇಳ್ಬೇಕು? ನೀವಂದ್ರೂ ಕಾರಿಗೆ ಯಾರು ಡ್ರೈವರ್ ಇಟ್ಕೋತಿಲ್ಲ, ನಾನೇ ಯಾರಾದ್ರೂ ಅಪಾಯಿಂಟ್ಮೆಂಟ್ ಮಾಡ್ತೀನಿ ಇರಿ.
ನೀನು ಹೇಳಿದಾಗೆ ಒಬ್ಬ ಕಾರ್ ಡ್ರೈವರ್ನ ಇಟ್ಟಿದ್ದೀನಿ, ನಾಳೆನೇ ಡ್ಯೂಟಿಗೆ ಬರ್ತಾ ಇದ್ದೇನೆ. ಇನ್ನು ಮುಂದೆ ನೀನು ಕಾರ್ ಗಾಡಿಯನ್ನ ಎಲ್ಲಿ ಬೇಕಾದ್ರೂ ತೆಗೆದುಕೊಂಡು ಹೋಗ್ಬೋದು. ಹೋಗ್ಲಿ, ಎಲ್ಲಿ ಹೋಗಿದ್ದಾಳಕಿ ನಮ್ಮವ್ವ?
ಅಯ್ಯೋ, ನಿಮ್ಮ ಅಮ್ಮನ ಕತೆ ಏನೇ ಕೇಳ್ತೀರಾ ಅತ್ತಿವ್ರಿ? ನೀವ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಆರಾಮಾಗಿ ಕುಂತೀರಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ ಅಂದ್ರೆ ನಿಮ್ಮಮ್ಮ ಕೇಳೋದೇ ಇಲ್ಲ. ಇದೀಗ ನಾನು ಅಡಿಗೆ ಮಾಡ್ತಿರ್ಬೇಕಾದ್ರೆ ನಿಮ್ಮಮ್ಮ ಬಟ್ಟೆ ತೊಳ್ಕೊಂಡ್ ಬರ್ತೀನಿ ಅಂತ ಹಳ್ಳಕ್ ಹೋಗಿದ್ದಾರೆ ನೋಡ್ರಿ.
ಏನು, ಅಕ್ಕಿ ಅರ್ಬಿ ತಗೊಂಡ ಹಳ್ಳಕ್ಕೆ ಹೋಗ್ಯಾಳ? ಹತ್ತಾರು ಆಳುಗಳು ನನ್ನ ಮನ್ಯಾಗ ದುಡಿಯಾಕತ್ತಿದ್ರು, ಅಕ್ಕಿ ಅರ್ಬಿ ತಗೊಂಡು ಹಳ್ಳಕ್ಕೆ ಹೋಗ್ಯಾಳ. ಏನ್ ಮಾಡ್ಬೇಕು ಅಕ್ಕಿನ, ಏನು ಮಾಡ್ಬೇಕು?
ರೀ, ಜನ ಎಲ್ಲ ಮಾತಾಡ್ತಾ ಇದ್ದಾರೆ, ಮಗ ಸೊಸೆ ಮನೇಲಿ ಹಾಯಾಗಿ ಕೂತಿರ್ತಾರೆ, ಆ ಮುದುಕಿನ ಬಿಸಿಲಲ್ಲಿ ಕಳಿಸ್ತಾರೆ ಅಂತ. ರೀ, ನೀವು ಮನೇಲಿ ಇಲ್ದೇ ಇರ್ಬೇಕಾದ್ರೆ ನಿಮ್ಮಮ್ಮ ನನ್ನ ಮನಸ್ಸಿಗೆ ತುಂಬಾ ನೋವು ಮಾತಾಡ್ತಾರ್ರಿ. ಅಷ್ಟೇ ಅಲ್ಲ ರೀ, ನಿಮ್ ಫ್ರೆಂಡ್ಸ್ ಯಾರಾದ್ರೂ ಮನೆಗ್ ಬಂದ್ರೆ ಅವ್ರಿಗೆ ನನಗೆ ಹೋಲಿಸಿ ಸಂಶಯ ಪಡ್ತಾರ್ರಿ. ನಿಮ್ಮಮ್ಮನ್ ಸಂಬಂಧ ನನಗಂತೂ ಸಾಕ್ ಸಾಕಾಗ್ ಹೋಗಿದೆ ರೀ. ನೀವೇನು ತಪ್ಪು ತಿಳ್ಕೊಳ್ಳಂದ್ರೆ ನನಗೊಂದ್ ಮಾತು ಹೇಳ.
ಏನು?
ಅದು ಅದು ನಿಮ್ಮಮ್ಮನ್ನ ಯಾವ್ದಾದ್ರೂ ಅನಾಥಾಶ್ರಮ ಸೇರಿಸ್ಬಿಡಿ.
ಹಡದ ತಾಯಿನ ಅನಾಥಾಶ್ರಮಕ್ಕೆ? ನಿನ್ನಂತ ಸಸಿ ಎಲ್ಲಿ ಸಿಗುತ್ತಾಳೆ ಹೇಳು? ನೀನು ಕಟ್ಕೊಂಡವ ನಾನು ದೊಡ್ಡ ಪುಣ್ಯವಂತ. ಆಯ್ತು, ನೀನ್ ಅಂದ್ಕೊಂಡಿರೋ ಹಾಗೆ ಆಕಿನ ಆದಷ್ಟು ಬೇಗನೆ ಅನಾಥಾಶ್ರಮ ಕಟ್ಟು ಬರ್ತೀನಿ.
ಕೆಲಸ ಮಾಡ್ರಿ, ಆಮೇಲೆಲ್ಲ ಮುಂದಿನ ನನಗ್ ಬಿಡಿ, ನಾನೇ ನೋಡ್ಕೊತೀನಿ.
ಅದು ಹೋಗ್ಲಿ, ಟಿಫನ್ಗೆ ಏನ್ ಮಾಡಿದ್ಯಾ?
ಅದು ನಿಮಗೆ ಇಷ್ಟ ಅಂತ ಪೊಂಗಲ್ ಮಾಡಿದೀನ್ರಿ.
ಹೌದಾ?
ಹೌದು,
ಆಯ್ತು.
ಹಾಕೊಡ್ತೀನಿ, ನೀವೇರಿ, ನಾ ಬರ್ತೀನಿ.
ಹಲೋ, ಈಗಲೇ ಬರ್ಬೇಕಾ? ಅಷ್ಟೊಂದು ಅರ್ಜೆಂಟ್ ಏನೋ? ಆಯ್ತು, ಈಗಲೇ ಬರ್ತೀನಿ.
ನಿಮಗೆ ಅಂತ ಟಿಫನ್ ಹಾಕಿಟ್ಟಿದ್ದೀನಿ, ಮಾಡ್ ಬನ್ರಿ.
ಬೇಡ, ಅದು ನನ್ನ ಪಾರ್ಟ್ನರ್ ಅರ್ಜೆಂಟ್ ಬಾ ಅಂತ ಕಾಲ್ ಮಾಡಿದ್ದಾನೆ.
ಹಾ, ಅಲ್ಲ ಮಾಡ್ಕೊಂಡ್ಬಿಟ್ಟು ಹೋಗ್ರಿ.
ನಾನು ಆಮೇಲೆ ಬರ್ತೀನಿ, ಟಿಫನ್ ಆಮೇಲೆ ಮಾಡ್ತೀನಿ. ನಾನು ಆಮೇಲೆ ಮಾಡ್ತೀನಿ.
ರೀ, ನನ್ ಮಾತು ಎಲ್ಲಿಗೆ ಹೋಗ್ತೀಯ ಹೋಗು.